ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಜಿಪುಣ ಜೀವಣ್ಣ. ಈ ಜಿಪುಣರು ಅನ್ನೋರು ಬೇಕಾದಷ್ಟು ಜನ ಸಿಗ್ತಾರಲ್ವಾ, ಅವ್ರ ಕತೆಗಳನ್ನು ಕೇಳಿದಾಗ್ಲಂತೂ ಈ ಥರ ಜಿಪುಣತನ ಕೂಡ ಮಾಡೋರಿದಾರ ಅಂತ ಅನ್ಸುತ್ತೆ. ಇವತ್ತು ಜೀವಣ್ಣ ಅನ್ನುವಂತಹ ಜಿಪುಣನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಜೀವಣ್ಣನಂಥ ಜಿಪುಣರು ಆ ಪ್ರಾಂತ್ಯದಲ್ಲೇ ಯಾರೂ ಇರಲಿಲ್ಲ. ಅವನ ಒಂದು ದೃಷ್ಟಿಯಲ್ಲಿ ತಿಂದ್ರು ಕುಡಿದ್ರು ಅದೆಲ್ಲನೂ ವೇಸ್ಟು ಅನ್ನೋ ರೀತಿ ಇತ್ತು. ಅವನಿಗೆ ಯಾವುದ್ರಲ್ಲೇ ಮನಸ್ಸಾದರೂ ಕೂಡ ಖರ್ಚಾಗ್ಬಿಡುತ್ತಲ್ಲ ಅಂತ ಅದನ್ನು ಅವನು ಅದುಮಿಟ್ಕೊಳ್ತಾ ಇದ್ದ. ಒಂದು ದಿನ ಏನಾಗುತ್ತೆ, ಅವನು ತನ್ನ ಸ್ನೇಹಿತನ ಮನೆಗೆ ಹೋಗಿದ್ದ. ಅಲ್ಲಿ ಅವರು ಇವನಿಗೆ ಒಂದು ತುಂಡು ಕೊಬ್ಬರಿ ಮಿಠಾಯಿನ ಕೊಡ್ತಾರೆ. ಅದನ್ನು ಅವನು ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತಾನೆ. ಅಯ್ಯೋ, ಕೊಬ್ಬರಿ ಮಿಠಾಯಿ ಇಷ್ಟು ರುಚಿಯಾಗಿರುತ್ತಾ ಅಂತ ಅಂದ್ಕೊಂಡು ಅವನೇನು ಮಾಡ್ತಾನೆ, ಮನೆಗೆ ಬಂದು ಹೆಂಡತಿ ಹತ್ರ ನೀನು ಸ್ವಲ್ಪೇ ಸ್ವಲ್ಪ ಕೊಬ್ಬರಿ ಮಿಠಾಯಿ ಮಾಡು ಅಂತ ಹೇಳ್ತಾನೆ. ಅದನ್ನು ಬರೀ ಕೈಯಿಂದ ಮಾಡೋದಕ್ಕಾಗಲ್ಲ, ಅದಕ್ಕೆ ತೆಂಗಿನಕಾಯಿ ಸಕ್ಕರೆ ಇದೆಲ್ಲ ಬೇಕು ಅಂತ ಅವಳು ಹೇಳ್ತಾಳೆ ಹೆಂಡತಿ. ಅವಳಿಗೂ ಕೂಡ ಇವನ ಜಿಪುಣತನದಿಂದ ರೋಸ್ ಹೋಗಿರತ್ತೆ. ಎಷ್ಟು ಜಿಪುಣ ಅಂತಂದರೆ ಅವಳಿಗೆ ಬೇಜಾರಾಗೋಗಿರತ್ತೆ. ಆಗ ಜೀವಣ್ಣ ಹೇಳ್ತಾನೆ, ತೆಂಗಿನಕಾಯಿ ತುಂಬ ಬೆಲೆ ಅಲ್ವಾ ಅಂತನ್ಬಿಟ್ಟು. ಅದಕ್ಕೆ ಅವಳು ಹೆಂಡತಿ ಹೇಳ್ತಾಳೆ, ಹಾಗಿದ್ರೆ ಕೊಬ್ಬರಿ ಮಿಠಾಯಿ ಇಲ್ಲ ಅಂತ. ಅದು ನಿಜ ತಾನೇ, ಕೊಬ್ಬರಿ ಮಿಠಾಯಿ ಬೇಕು ಅಂತಂದರೆ ತೆಂಗಿನಕಾಯಿ ಬೇಕೇ ಬೇಕು. ಸೊ ರಾತ್ರಿ ಇಡೀ ಜೀವಣ್ಣನಿಗೆ ನಿದ್ರೆ ಬರಲಿಲ್ಲ. ಕನಸು ಮನಸ್ಸಲ್ಲೂ ಕೂಡ ಕೊಬ್ಬರಿ ಮಿಠಾಯೇ ಕಾಣಿಸ್ತಾ ಇತ್ತು. ಕೊನೆಗೆ ಬೆಳಗ್ಗೆ ಎದ್ದು ಒಂದು ದೃಢ ನಿರ್ಧಾರವನ್ನು ಮಾಡ್ಕೊಳ್ತಾನೆ. ಏನು ನೋಡು, ನಾನು ಒಂದು ಕಾಯಿ ತರ್ತೀನಿ, ಅದರಿಂದ ನೀನು ಕೊಬ್ಬರಿ ಮಿಠಾಯಿ ಮಾಡಬೇಕು, ಆದರೆ ಯಾರಿಗೂ ಹೇಳಬಾರ್ದು ಅಂತನ್ಬಿಟ್ಟು ಅವನು ಪೇಟೆಗೆ ಹೋಗ್ತಾನೆ ತೆಂಗಿನಕಾಯಿ ತರಕ್ಕೆ. ಅಂಗಡಿಯಲ್ಲಿ ತೆಂಗಿನಕಾಯಿಗೆ 5 ರೂಪಾಯಿ ಅಂತ ಹೇಳ್ತಾರೆ. ಯಾವತ್ತೂ ತೆಂಗಿನಕಾಯಿಯನ್ನೇ ಕೊಂಡ್ಕೊಳ್ದೇ ಇರುವಂಥ ಜೀವಣ್ಣನಿಗೆ ಎದೆ ಧಸಕ್ ಅನ್ಬಿಡತ್ತೆ. ಆದರೂ ಕೂಡ ಅವನಿಗೆ ಆ ಕೊಬ್ಬರಿ ಮಿಠಾಯಿ ಮೇಲಿರುವಂಥ ಆಸೆ ಹೋಗಲಿಲ್ಲ. ಇದು ತುಂಬ ಬೆಲೆ ಆಯ್ತಲ್ಲ, 3 ರೂಪಾಯಿ ಕೊಡ್ತೀರಾ ಅಂತ ಕೇಳ್ಕೊಳ್ತಾನೆ. ಆ ಅಂಗಡಿಯವನಿಗೆ ಬೆಳಗಿನ ಹೊತ್ತು ತುಂಬ ಗಿರಾಕಿಗಳಿರ್ತಾರೆ. ಅಂಗಡಿಯವನಿಗೆ ತಲೆ ಕೆಟ್ಟು ಹೋಗಿರುತ್ತೆ. ಅದಕ್ಕೆ ಅವನೇನು ಮಾಡ್ತಾನೆ, ಜೀವಣ್ಣ 1 ಮೈಲಿ ದೂರ ನಡ್ಕೊಂಡು ಹೋದರೆ ತೆಂಗಿನಕಾಯಿ ಉಗ್ರಾಣನೇ ಅಲ್ಲಿದೆ, ಅಲ್ಲಿ ನಿನಗೆ 3 ರೂಪಾಯಿಗೆ ತೆಂಗಿನಕಾಯಿ ಸಿಗಬಹುದು ಅಂತ ಹೇಳ್ತಾನೆ ಅಂಗಡಿಯವನು. ಅವನಿಗೆ ತುಂಬ ಸಂತೋಷ ಆಗ್ಬಿಡತ್ತೆ. 5-6 ಮೈಲಿ ತಾನೇ, ಏನ್ ದೂರ ಅಲ್ಲ ಬಿಡು, ನಾವಾಗಿದ್ರೆ 5-6 ಮೈಲಿನ ಬೇಡ, 5 ರೂಪಾಯಿ ಕೊಟ್ಟು ತಗೊಂಡ್ಬಿಡ್ತಾ ಇದ್ವಿ. ಆದರೆ ಜೀವಣ್ಣ ಹಾಗಲ್ಲ. ಯಾಕೆ, ಅವನು ಜಿಪುಣ ಅಲ್ವಾ, ಅವನಿಗೆ ತುಂಬ ಸಂತೋಷ ಆಗ್ಬಿಡತ್ತೆ. 5-6 ಮೈಲಿ ಏನು ದೂರ ಅಲ್ವೇ ಅಲ್ಲ, 1-2 ಗಂಟೆನಲ್ಲಿ ನಾನು ಹೋಗ್ಬಿಡ್ಬೋದು ಅಂತ ಬಹಳ ಸಂತೋಷದಿಂದ ಅವನೇನು ಮಾಡ್ತಾನೆ, ಮನೆಗೂ ಹೋಗದೆ ಆ ತೆಂಗಿನಕಾಯಿ ಇರೋ ಕಡೆಗೆ ಹೋಗ್ತಾನೆ. 2 ಗಂಟೆ ಆದಮೇಲೆ ಜೀವಣ್ಣ ಆ ತೆಂಗಿನಕಾಯಿಯ ಉಗ್ರಾಣವನ್ನು ತಲುಪ್ತಾನೆ. ಅಲ್ಲಿ ವಿಚಾರಿಸಿದಾಗ ಒಂದು ತೆಂಗಿನಕಾಯಿ ಬೆಲೆ 3 ರೂಪಾಯಿ ಅಂತ ಗೊತ್ತಾಗತ್ತೆ. ಒಂದು ತೆಂಗಿನಕಾಯಿಗೆ 3 ರೂಪಾಯಿ ಹೆಚ್ಚಾಯ್ತಲ್ಲ, 1 ರೂಪಾಯಿ ಕೊಡ್ತೀರಾ ಅಂತ ಕೇಳ್ಕೊಳ್ತಾನೆ. ಅವರು 1 ರೂಪಾಯಿಗೆ ಇಲ್ಲಿ ಸಿಗೋದಿಲ್ಲ, ಇನ್ನೂ ಒಂದು 5 ಮೈಲಿ ನಡ್ಕೊಂಡು ಹೋದ್ರೆ ಒಂದು ತೋಟದ ಹತ್ರ ಬೇಕಾದಷ್ಟು ತೆಂಗಿನಕಾಯಿಗಳ ಗುಡ್ಡೆ ಇರುತ್ತೆ, ಅಲ್ಲಿ ಕೊಡ್ತಾರೆ ಬೇಕಾದ್ರೆ 1 ರೂಪಾಯಿಗೆ ಅಂತನ್ಬಿಟ್ಟು ಉಗ್ರಾಣದವರು ಹೇಳ್ತಾರೆ. ಇನ್ನೊಂದು 5 ಮೈಲಿ ತಾನೇ, 1 ರೂಪಾಯಿಗೆ ಸಿಕ್ಕೋದಾದ್ರೆ ಅಲ್ಲಿಗೆ ನಾನು 2 ಗಂಟೆಯಲ್ಲೇ ತಲುಪಿಬಿಡ್ತೀನಿ, ಆಗ ನಾನು 2 ರೂಪಾಯಿ ಉಳಿಸ್ಬೋದು ಅಂದ್ಕೊಂಡು ಜೀವಣ್ಣ ಏನು ಮಾಡ್ತಾನೆ, ಆ ಕಡೆಗೆ ನಡೆಯೋದಕ್ಕೆ ಶುರು ಮಾಡ್ತಾನೆ. 2 ಗಂಟೆ ದಾರಿ ಸವಸಿ ಆ ಜಾಗವನ್ನು ತಲುಪಿದ ಮೇಲೆ ಜೀವಣ್ಣ ಒಂದು ತೆಂಗಿನಕಾಯಿಯ ಬೆಲೆ 1 ರೂಪಾಯಿ ಅಂತ ತಿಳ್ಕೊಳ್ತಾನೆ. ಅಲ್ಲಿ ಅಷ್ಟು ಬೆಲೆ ಇದೆ ಅಂತ. 1 ರೂಪಾಯಿಯು ಹೆಚ್ಚಾಯ್ತಲ್ಲ, 50 ಪೈಸೆ ಕೊಡ್ತೀರಾ ಅಂತನ್ಬಿಟ್ಟು ಜಿಪುಣ ಜೀವಣ್ಣ ಕೇಳ್ಕೊಳ್ತಾನೆ. ಆಗ ಅವರು 50 ಪೈಸೆ ಒಂದು ತೆಂಗಿನಕಾಯಿಗೆ ಯಾಕೆ ಖರ್ಚು ಮಾಡ್ತೀರಾ, ನಿಮಗೆ ಒಂದು ಪೈಸೆನೂ ಇಲ್ಲದೆ ಖರ್ಚಿಲ್ಲದೆ ಎಷ್ಟು ಬೇಕಾದರೂ ಬಿಟ್ಟಿಯಾಗಿ ಸಿಗತ್ತೆ. ಇಲ್ಲಿಂದ 5 ಮೈಲಿ ನಡ್ಕೊಂಡು ಮುಂದೆ ಹೋದರೆ ಸಮುದ್ರ ತೀರದಲ್ಲಿ ಬೇಕಾದಷ್ಟು ಮರಗಳಿವೆ, ಅಲ್ಲಿ ನೀವು ಎಷ್ಟು ಬೇಕಾದರೂ ತಗೋಬೋದು ಅಂತ, ಅಂದರೆ ಫ್ರೀಯಾಗೇ ಸಿಗತ್ತೆ, ದುಡ್ಡೇ ಕೊಡೋ ಹಾಗಿಲ್ಲ ಅಂತಂದ್ಬಿಟ್ಟು ಅವ್ರು ಹೇಳ್ತಾರೆ. ದುಡ್ಡೇ ಇಲ್ಲದೆ ತೆಂಗಿನಕಾಯಿ ಸಿಗುತ್ತಾ ಅಂದ್ಕೊಂಡು ಜೀವಣ್ಣ ಏನು ಮಾಡ್ತಾನೆ, ಆಸೆಯಿಂದ ಮುಂದೆ ನಡೆಯೋದಕ್ಕೆ ಶುರು ಮಾಡಿ ಕರಾವಳಿಯ ತೀರವನ್ನು ತಲುಪ್ತಾನೆ. ಅಷ್ಟೊತ್ತಾಗಲೇ ಸಾಯಂಕಾಲ ಆಗೋಗಿತ್ತು. ಊಟನೂ ಇಲ್ಲದೆ ಜೀವಣ್ಣ ಸುಸ್ತಾಗಿ ಹೋಗಿದ್ದ. ಕರಾವಳಿಯಲ್ಲಿ ಎತ್ತರವಾದಂತಹ ತೆಂಗಿನ ಮರದಲ್ಲಿ ಗೊಂಚಲು ಗೊಂಚಲು ಕಾಯಿಗಳು ತೂಗ್ತಾ ಇದ್ವು. ಎಷ್ಟು ಕಿತ್ಕೊಂಡ್ರು ಯಾರೂ ಕೇಳೋರಿರ್ಲಿಲ್ಲ. ಬೇಕಾದಷ್ಟು ಮಿಠಾಯಿ ಮಾಡ್ಕೊಳ್ಬಹುದು ಅಂತ ಅನ್ಕೊಂಡು ಜೀವಣ್ಣ ತುಂಬ ಆನಂದದಿಂದ ಉಬ್ಬೋಗಿ ಬೇಗ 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 ಮರ ಹತ್ಬಿಡ್ತಾನೆ. ಹಣವನ್ನು ಉಳಿತಾಯ ಮಾಡ್ತಾ ಇದ್ದೀನಲ್ಲ ಅನ್ನುವಂಥ ಸಂತೋಷದಲ್ಲಿ ಅವನಿಗೆ ಆ ಆಯಾಸನೇ ಮರ್ತು ಹೋಗುತ್ತೆ. ತೆಂಗಿನಕಾಯಿ ಗೊನೆಗೆ ಕೈ ಹಾಕ್ತಾನೆ. ಅಷ್ಟರಲ್ಲಿ ಏನಾಯಿತು, ಆ ತೆಂಕಣದ ಗಾಳಿ ಜೋರಾಗಿ ಬೀಸೋದಕ್ಕೆ ಶುರುವಾಯಿತು. ತೆಂಗಿನ ಗೊನೆಗಳೆಲ್ಲ ಗಟ್ಟಿಯಾಗಿರುತ್ತೆ, ಅದನ್ನು ಕೀಳೋದಕ್ಕೆ ತುಂಬ ಕಷ್ಟ. ಅದನ್ನ ಕೀಳಕ್ ಹೋದಂಥ ಜೀವಣ್ಣ ಏನು ಮಾಡ್ದ, ಗೊಂಚಲನ್ನ ಹಿಡ್ಕೊಂಡು ಹಾಗೆ ತೂಗಾಡಕ್ ಶುರು ಮಾಡ್ತಾನೆ. ಎತ್ತರದ ಮರ ಬೇರೆ, ಅಂದ್ರೆ ತುಂಬಾ ಹೈಟಲ್ಲಿತ್ತು ಮರ, ಎತ್ತರವಾಗಿತ್ತು. ಮೇಲಿಂದ ಕೆಳಗಡೆ ನೋಡಿ ಜೀವಣ್ಣನಿಗೆ ಗಾಬರಿ ಆಗ್ಬಿಡುತ್ತೆ. ಅಯ್ಯೋ, ಇಷ್ಟು ಮೇಲೆ ಹತ್ಬಿಟ್ಟಿದ್ದೀನಿ, ನನಗೆ ಗೊತ್ತಾಗದೆ ಈಗ ಇಲ್ಲಿಂದ ಹೇಗಪ್ಪ ಇದನ್ನು ಬೇರೆ ಹಿಡ್ಕೊಂಡು ತೂಗಾಡ್ತಾ ಇದ್ದೀನಿ, ಆಮೇಲೆ ಅಲ್ಲಿ ಸುತ್ತಮುತ್ತ ಜನ ಕೂಡ ಕಾಣಿಸ್ತಾ ಇಲ್ಲ, ಕೆಳಗಡೆ ಹೇಗೆ ಇಳಿಯೋದು ಅನ್ನೋದು ಗೊತ್ತಿಲ್ಲ ಅವನಿಗೆ. ಕೈಕಾಲೆಲ್ಲ ನೋಯೋದಕ್ಕೆ ಶುರುವಾಗಿ ಅಳು ಬರೋದಕ್ಕೆ ಶುರುವಾಗತ್ತೆ ಅವನಿಗೆ. ಅಷ್ಟರಲ್ಲಿ ಏನಾಯಿತು, ಒಬ್ಬ ಆನೆ ಮೇಲೆ ಮಾವುತ ಕೂತ್ಕೊಂಡು ಅದೇ ದಾರಿನಲ್ಲಿ ಬರ್ತಾ ಇದ್ದ. ಜೀವಣ್ಣ ಏನ್ ಮಾಡ್ತಾನೆ, ಅಯ್ಯ ಆನೆ ಹೇಗೋ ಎತ್ತರವಾಗಿದೆ, ಅದ್ರ ಮೇಲೆ ನಿಂತ್ಕೊಂಡು ನನ್ನ ಕಾಲು ಹಿಡ್ಕೊಂಡು ಇಳಿಸ್ತೀಯ ಸ್ವಲ್ಪ, ನಾನು ಇಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಗೋಗರಿತಾನೆ. ಅದಕ್ಕೆ ಮಾವುತ ಹೇಳ್ತಾನೆ, ನಾನು ತುಂಬ ಗಡಿಬಿಡಿಲಿದ್ದೀನಿ, ಆದರೂ ಕೂಡ ಈ ಕೆಲಸ ಮಾಡ್ತೀನಿ, ಆದರೆ ನನಗೆ ನೀನು 100 ರೂಪಾಯಿ ಕೊಡಬೇಕು ಅಂತ ಕೇಳ್ಕೊಳ್ತಾನೆ.
100 ರೂಪಾಯಿ ಕೊಡಬೇಕಲ್ಲ ಅಂತ ಜೀವಣ್ಣ ಒಂದು ಸರಿ ಅವನಿಗೆ ಗಾಬರಿ ಆಗ್ಬಿಡತ್ತೆ. 5 ರೂಪಾಯಿ ಖರ್ಚು ಮಾಡೋಕೆ ಅಷ್ಟೆಲ್ಲ ಯೋಚನೆ ಮಾಡೋನು 100 ರೂಪಾಯಿ ಕೊಡಬೇಕು ಅಂದಾಗ ಗಾಬರಿ ಆಗುತ್ತೆ. ಆದರೂ ಕೂಡ ಈಗ ಸಾವಿನ ಭಯ ಇದೆಯಲ್ವ ಅವನಿಗೆ, ಅದಕ್ಕೋಸ್ಕರ ಅವನು ಒಪ್ಕೊಳ್ತಾನೆ. ಮಾವುತ ಏನು ಮಾಡ್ತಾನೆ, ಆನೆ ಮೇಲೆ ಎದ್ದು ನಿಂತ್ಕೊಂಡು ಜೀವಣ್ಣನ ಕಾಲು ಹಿಡ್ಕೊಂಡು ಇಳಿಸ್ತಾ ಇರಬೇಕಾದ್ರೆ ಏನಾಯಿತು, ಆನೆ ಮುಂದಕ್ಕೆ ಸರಿದು ಬಿಡುತ್ತೆ, ಅಂದರೆ ಮುಂದಕ್ಕೆ ಹೊರಟೋಗುತ್ತೆ. ಆಗ ಜೀವಣ್ಣ ಮಾವುತನ ಭಾರವನ್ನು ಕೂಡ ಈಗ ಹೊರಬೇಕಾಗಿ ಬಂತು. ಅದರ ಜೊತೆಗೆ ಆ ಮಾವುತ ಕೂಡ ಇವನನ್ನ ಶಪಿಸೋದಕ್ಕೆ ಶುರು ಮಾಡ್ತಾನೆ, ನಿನ್ನಿಂದ ಹೀಗಾಯಿತು ಅಂತನ್ಬಿಟ್ಟು. ಅಷ್ಟರಲ್ಲಿ ಕುದುರೆ ಸವಾರ ಒಬ್ಬ ಅಲ್ಲಿಗೆ ಬರ್ತಾನೆ. ಜೀವಣ್ಣ ಅವನಿಗೆ, ಅಯ್ಯ ಕುದುರೆ ಮೇಲೆ ಕೂತ್ಕೊಂಡೆ ನಮ್ಮಿಬ್ಬರನ್ನ ನಿನಗೆ ಸ್ವಲ್ಪ ಕೆಳಗಿಳಿಸ್ತೀಯಾ ಅಂತ ಕೇಳ್ಕೊಳ್ತಾನೆ. ಇಬ್ಬರು ಭಾರ ಅಲ್ವಾ, ಅದಕ್ಕೋಸ್ಕರ 1000 ರೂಪಾಯಿ ಕೊಟ್ರೆ ಮಾತ್ರ ನಾನು ಇಳಿಸ್ತೀನಿ ಅಂತನ್ಬಿಟ್ಟು ಸವಾರ ಹೇಳ್ತಾನೆ. ಜೀವಣ್ಣ ಇನ್ನೇನು ಬೇರೆ ದಾರಿನೇ ಇಲ್ಲ ಅಂತನ್ಬಿಟ್ಟು ಒಪ್ಕೊಳ್ತಾನೆ. ಕುದುರೆ ಸವಾರ ಇವರಿಬ್ಬರನ್ನೂ ಕೂಡ ಇಳಿಸ್ತಾನೆ. ಮೂವರ ಭಾರಕ್ಕೆ ಕುದುರೆ ಕೆನೆಯುತ್ತೆ ಜೋರಾಗಿ. ಆಗ ಮೂವರು ಕೂಡ ನೆಲದ ಮೇಲೆ ಬೀಳ್ತಾರೆ. ಅವರ ಈ ಒಂದು ಜಗ್ಗಾಟದಲ್ಲಿ ಮೇಲಿಂದ ಏನಾಯಿತು, ತೆಂಗಿನಕಾಯಿಗಳು ದಬ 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 ಅಂತ ಇವ್ರ ಮೇಲೆ ಬಿದ್ದು ರಾಶಿ ಥರ ಆಗೋಗುತ್ತೆ. ಆ ತೆಂಗಿನಕಾಯಿ ಮೇಲಿಂದ ಬೀಳುತ್ತಲ್ಲ, ಆ ರಭಸದ ಏಟಿಗೆ ಮತ್ತು ಇವ್ರು ಕೆಳಗಡೆ ಬಿದ್ದಂಥ ಹೊಡೆತಕ್ಕೇನಾಯಿತು, ಮೂಳೆಗಳೆಲ್ಲ ಪುಡಿ ಪುಡಿ ಆಗೋಗುತ್ತೆ. ಕೊನೆಗೂ ಕೂಡ ಡಾಕ್ಟ್ರ್ ಹತ್ರ ಹೋಗಿ ಉಪಚಾರ ಎಲ್ಲ ಮಾಡಿಸ್ಕೊಂಡು ಅವ್ರಿಗೆಲ್ಲ ಸೇರಿ 10,000 ಖರ್ಚು ಬರುತ್ತೆ. 5 ರೂಪಾಯಿ ತೆಂಗಿನಕಾಯನ್ನ 10,000 ರೂಪಾಯಿಗೆ ತಗೊಂಡಂಗಾಯ್ತು. ಅವನು ಏನು ಯೋಚನೆ ಮಾಡದೆ 5 ರೂಪಾಯಿಗೆ ತೆಂಗಿನಕಾಯಿ ತೊಗೊಂಡ್ಬಿಟ್ಟಿದ್ದಿದ್ರೆ ಇಷ್ಟೆಲ್ಲ ಫಜೀತಿ ಇರ್ತಿರ್ಲಿಲ್ಲ. ಆದರೆ ಅವನಲ್ಲಿರುವಂತಹ ಆ ಒಂದು ಜಿಪುಣತನ ಇದೆಯಲ್ಲ, ಇಷ್ಟೆಲ್ಲ ಮಾಡೋ ಥರ ಮಾಡ್ತು. ಕೊನೆಗೂ ಏನಾಯಿತು, 5,000 ರೂಪಾಯಿ ಖರ್ಚು ಮಾಡೋ ಕಡೆ ಅವನು 10,000 ರೂಪಾಯಿ ಖರ್ಚು ಮಾಡಬೇಕಾಗಿ ಬಂತು. ಅವತ್ತಿಂದ ಜಿಪುಣ ಜೀವಣ್ಣ ಅತೀ ಜಿಪುಣತನವನ್ನು ಬಿಟ್ಟು ಸಾಮಾನ್ಯ ಜನರು ಹೇಗಿರ್ತಾರೋ ಅದೇ ರೀತಿ ಅವನು ಜೀವನ ನಡೆಸೋದಕ್ಕೆ ಶುರು ಮಾಡ್ತಾನೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಅದಕ್ಕೆ ಅತಿಯಾದ ಜಿಪುಣತನವನ್ನು ನಾವು ಮಾಡಬಾರ್ದು ಅನ್ನೋದನ್ನು ಇದರಿಂದ ತಿಳ್ಕೊಬೋದು. ಹರೇ ಕೃಷ್ಣ.